We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. Down down principal, down down principal, down down principal. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. We want justice. We want justice. Down down principal, down down principal.
ಇಲ್ಲಿ ನನ್ನ ಮಗುನೂ ಕಲಿತಾ ಇದೆ. ನಾನೊಂದು ಪಾಲಕನಾಗಿ ಹೇಳ್ತಾ ಇದ್ದೀನಿ, ಈ ಪ್ರಿನ್ಸಿಪಲ್ ಎರಡು ಸಾವಿರದ ಎಂಟರಿಂದ ಬಂದಿದ್ದಾರೆ. ಎಂಟರಿಂದ ಬಂದ ನಂತರ ಇಲ್ಲಿ ಮಕ್ ಮಕ್ಕಳನ್ನು ನಮ್ಮ ಪಾಲಕರಿಗೆ ಯಾವುದೇ ರೀತಿ ನಮ್ಗೆ ಚಂದ ಇದೇ ಇಲ್ಲ, ಟೆನ್ಷನ್ನೇ ಇಲ್ಲ. ನಮ್ಮ ಮಗುನ ಹಾಗೆ ಅವ್ರ ಮಕ್ಕಳ ಹಾಗೆ ಅವ್ರು ಅದನ್ನು ನೋಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವ್ರ ಬದಲಾವಣೆ ಆದರೂ ಹೇಳ್ಕೊಂಡು ನಮ್ಗೆ ನಿಜವಾಗ್ಲೂ ಬೇಸರ. ಆಮೇಲೆ ಬರೋರು ಒಂದು ಕ್ಲೀನ್ ಕ್ಯಾರೆಕ್ಟರ್ ಇದ್ದರೆ ನಮ್ಗೆ ನಿಜವಾಗ್ಲೂ ಖುಷಿ. ಅದು ಈಗಾಗಲೇ ಗೊತ್ತು ಅವ್ರ ಕ್ಯಾರೆಕ್ಟರ್ ಹೇಗಿದೆ ಹೇಳ್ಕೊಂಡು. ಅಂಥವ್ರನ್ನ ಈ ವಸತಿ ಶಾಲೆಗೆ ಪ್ರಿನ್ಸಿಪಾಲಾಗಿ ಮಾಡ್ತಾರೆ ಅಂತ ಹೇಳಿದರೆ ನಿಜವಾಗ್ಲೂ ಅದು ನಮ್ಮ ಪಾಲಕರಾಗಿ ನಮ್ಗೆ ನಿಜವಾಗ್ಲೂ ಮನೇಲಿ ನಮ್ಗೆ ದುಗುಡ ಮತ್ತು ಭಯ ಕಾಡ್ತಾ ಇದೆ. ಹಾಗೆ ಅದರಿಂದ ದಯವಿಟ್ಟು ನಾನು ಎಲ್ಲ ಪಾಲಕರ ಪರವಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ನಮ್ಗೆ ಹಳೆ ಪ್ರಿನ್ಸಿಪಾಲೇ ಇಡಿ. ಟ್ರಾನ್ಸ್ಫರ್ ಆಗೋದು ಜಗದ ನಿಯಮ, ನಾವು ಒಪ್ಕೊಳ್ತೀನಿ, ಅದು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರುವಂಥ, ಒಳ್ಳೆ ಮಕ್ಕಳನ್ನು ತಮ್ಮ ಮಕ್ಕಳಾಗೆ ನೋಡ್ಕೊಳ್ಳುವಂಥ ಒಂದು ಪಾಲಕರನ್ನು, ಒಂದು ಪ್ರಿನ್ಸಿಪಾಲನ್ನು ತಂದಿಡಬೇಕೇ ಬಿಟ್ಟರೆ ಯಾವುದೇ ದುರುದ್ದೇಶದಿಂದ ಇವರನ್ನು ತೆಗೆದು ಮತ್ತೊಬ್ಬರನ್ನ ತಂದು ಹಾಕೋದು ನಿಜವಾಗ್ಲೂ ಅಕ್ಷಮ ಅಪರಾಧ ಅಂತಲೇ ನಾನು ಹೇಳ್ತೀನಿ.